ಇನ್ನು Rahul Gandhi ಆರೋಪಕ್ಕೆ bjp ನಾಯಕರು ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. Rahul Gandhi ಮೂರ್ಖರಂತೆ ಮಾತಾಡ್ತಾ ಇದ್ದಾರೆ ಅಂತ bjp ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದ್ರು. ಇನ್ನು Rahul Gandhi ಅವರಿಗೆ ಇನ್ನೂ ಕೂಡ ರಾಜಕೀಯ ಮೆಚುರಿಟಿ ಇಲ್ಲ. ಕಾಂಗ್ರೆಸ್ಗೆ ದಮ್ ಇದ್ರೆ ತೆಲಂಗಾಣದಲ್ಲೂ ಬೈ ಎಲೆಕ್ಷನ್ ಮಾಡಿ, ನೀವು ಗೆದ್ದ ಕಡೆ ಅಕ್ರಮ ಆಗಲ್ಲ, ಸೋತ ಕಡೆ ಅವ್ಯವಹಾರ ಆಗುತ್ತಾ ಅಂತ ಪ್ರಶ್ನೆ ಮಾಡಿದ್ರು. ಮಾಜಿ ಸಚಿವ aravind limbavali ಕೂಡ ಮಾತಾಡಿದ್ರು. mahadevapura ಕ್ಷೇತ್ರದಲ್ಲಿ ವಲಸಿಗರೇ ಹೆಚ್ಚಿದ್ದಾರೆ, ಹೀಗಾಗಿ mahadevapura ದಲ್ಲಿ ಮತದಾರರ ಸಂಖ್ಯೆ ಹೆಚ್ಚಳ ಆಗಿದೆ, Rahul Gandhi ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಹೇಳಿದರು.
ನಾನು Rahul Gandhi ಅವ್ರ ಥರ ಇಮ್ಮೆಚೂರ್ಡ್ ಆಗಿ ಬಿಹೇವ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಆದರೆ ಸ್ವಲ್ಪ ಎಲೆಕ್ಷನ್ ಕಮಿಷನ್ ಕ್ಲೀನಿಂಗ್ ಶುರು ಮಾಡಿದೆ, ಬಿಹಾರದಿಂದ ಶುರು ಮಾಡಿದೆ, ಅದು ಮುಂದುವರಿಬೇಕು. ಇದೇ ನಮ್ಮ ಆಗ್ರಹ. ಇಲ್ಲೆಲ್ಲ ಬೋಗಸ್ ವೋಟ್ ಮಾಡಿಸ್ಬಿಟ್ಟಿದ್ದಾರೆ, ಮಾಸ್ ವೋಟು, ಬಲ್ಕ್ ವೋಟ್ ಇದೆ, ಬಂದು ವೋಟ್ ಹಾಕ್ಬಿಟ್ಟಿದ್ದಾರೆ. ಎಷ್ಟೆಷ್ಟು ಜನ ವೋಟ್ ಹಾಕಿದ್ದಾರೆ ಅದನ್ನು ಹೇಳಿದೆ ನಿಮ್ಗೆ. ಸೊ ಅದಕ್ಕೆ ಇವರು ಹೇಳಿರುವಂಥ ಐದು ಆರ್ಗ್ಯುಮೆಂಟ್ಗಳು ವ್ಯಾಲಿಡ್ ಅಲ್ಲ, ಬೇಸ್ಲೆಸ್. ಏಳು ಉದಾಹರಣೆಗಳು, ಅದಕ್ಕೂ ಎಲ್ಲಕ್ಕೂ ನಾನು ಚೆಕ್ ಮಾಡಿ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ.
ಇಡೀ ದೇಶದ ಜನತೆ ಗೊತ್ತಿದೆ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋದರೂ ಸಹ ಸಂಜೆ ಐದರಿಂದ ಆರು ಗಂಟೆ ಒಳಗೆ ಬಿರುಸಿನ ಮತದಾನ ಆಗ್ತಕ್ಕಂಥದ್ದು ಸಹಜ. ಕಾರಣ ಬಿಸಿಲು ಕಡಿಮೆ ಇರ್ತದೆ ಅನ್ನುವ ಕಾರಣಕ್ಕೆ ಅತಿ ಹೆಚ್ಚು ಮತದಾನ ಆಗ್ತದೆ. ಎಲ್ಲ ಪಕ್ಷದ ಕಾರ್ಯಕರ್ತರು ಸಹ ಮತದಾರರ ಮನೆಗೆ ಹೋಗಿ ಮನವೊಲಿಸಿ ಕರ್ಕೊಬಂದು ಮತದಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮವನ್ನು ಹಾಕ್ತಾರೆ. ಇವೆಲ್ಲದೂ ಕೂಡ ಗೊತ್ತಿದ್ರೂ ಸಹ ಈ ರೀತಿ ಸೋಲಿನ ಹತಾಶೆಯಿಂದ Rahul Gandhi ಕಾಂಗ್ರೆಸ್ ಪಕ್ಷ ಮಾತನಾಡಿರುವುದೇ ಹೊರತು ಇದರಲ್ಲಿ ಯಾವುದೇ ಭಾಳ ಹುರುಳಿದೆ ಏನೋ ಭಾಳ ಕಡಿದು ಗುಡ್ಡವನ್ನ ಕಡ್ದು ಹಾಕ್ತಾರೆ ಅಂತೇಳಿ ನಾವೇನು ಭಾವಿಸ್ತಿದ್ವಿ, ಎಲ್ಲವೂ ಕೂಡ ನಿನ್ನೆ ಅರ್ಥ ಆಗಿದೆ.
ನಾವೇನು ಕ್ಲೈಮ್ ಮಾಡ್ತಾ ಇಲ್ಲಲ್ಲ ಎಲೆಕ್ಷನ್ ಬೋಗಸ್ ಅಂತ. ನಾವೇನು ಕೇಳಿ ಹೇಳ್ತಾ ಇರೋರು ಹಾಕ ಅವ್ರು ಕಳ್ಳರು, ಅದಕ್ಕೆ ಹೇಳ್ತಾ ಇರೋದು. ಓಕೆ, ಇನ್ನೂ ಕ್ಲಾರಿಟಿಯಾಗಿ ಹೋಗ್ಬಿಡೋಣ. ಹಾಲು ಹಾಲು ನೀರು ನೀರಿಗೆ ಬಂದ್ಬಿಡ್ಲಿ ಅಂತ. ಎಮ್ ಎಲ್ ಎ ಎಲೆಕ್ಷನ್ ನಡೀತು ಎರಡ್ ಸಾವಿರದ ಇಪ್ಪತ್ತ್ಮೂರು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ನಡೀತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂ ಪಿ ಎಲೆಕ್ಷನ್ ನಡೀತು. ಸೇಮ್ ವೋಟಿಂಗ್ಗೆ ಇರೋದು, ನಿಮಗೂ ಗೊತ್ತಿರಲಿ. ಅವತ್ತೇನು ಪ್ರಿಂಟ್ ಆಗಿರ್ತದೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದಕ್ಕೆ ಯಾರ್ಯಾರು ಏಯ್ಟೀನ್ ಇಯರ್ಸ್ ಆಗಿರ್ತಾರೆ ಅವರ ಆ್ಯಡ್ ಮಾಡ್ತಾರೆ. ಅದಕ್ಕೆ ಯಾರ್ಯಾರು ಡೆತ್ ಆಗಿರ್ತತೆ ಆಗಿ ಆಗಿದ್ರೆ ಅದನ್ನ ಒಂದು ವರ್ಷದಲ್ಲಿ ಡಿಲೀಟ್ ಮಾಡ್ತಾರೆ. ಇಷ್ಟೇ.
ನಿಮ್ಗೆ ನೂರ ಮೂವತ್ತಾರು ಸೀಟ್ ಬಂತಲ್ಲ.
Karnataka Lok Sabha election, that is particularly <clears throat> Bangalore Central constituency, he has claimed so many bogus things. On that basis, first of all, before uh, going into the further details, what he has told and uh, what many of the things have already been covered, replied, official status has been clarified by the Election Commission, and uh, politically reply has been given by B J P spokesperson and even Bhupender Yadav ji. But before to that, I would like to ask Mister Rahul Gandhi. Mister Gandhi, yesterday you made a huge, big statement with claims, false claims.
ಅದ ಈಗ ಏನು Rahul Gandhi ಅವರು ಒಂದು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು, ಕೋರ್ಟ್ ಆಫ್ ಲಾ ಇದಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಎಲೆಕ್ಷನ್ ಕಮಿಷನ್. ಅದನ್ನ ಬಿಟ್ಟು ಇವತ್ತು ಬೀದಿಗಿದ್ದು ಹೋರಾಟ ಮಾಡೋದಂದ್ರೆ ಕೇವಲ ಅನ್ನೆಸರಿ ಆಪಾದನೆ ಮಾಡೋದಷ್ಟೇ ಇವ್ರದ್ದು ಹ್ಯಾಬಿಟ್ ಹೊರತು ನಿಜವಾಗಿ ಅವ್ರಿಗೆ ಅದ್ರ ಬಗ್ಗೆ ಏನು ಕಳಕಳಿ ಇಲ್ಲ ಅಂತ ಸ್ಪಷ್ಟವಾಗಿ.
ಇ ವಿ ಎಂ ಇಂದ ಏನೋ ಇವರಿಗೆ ತೊಂದರೆ ಆಗ್ತಿದೆ, ಅಲ್ಲೇನೋ ಮತಗಳಲ್ಲಿ ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿ ಆರೋಪನು ಮಾಡ್ತಿದ್ರೆ. Rahul Gandhi ಅವರು ನಿಮ್ಮ ಒಂದು ಆರೋಪಕ್ಕಾದ್ರೂ ಒಂದು ಸಾರಿನಾದ್ರೂ ನೀವು ಸಾಕ್ಷ್ಯಾಧಾರ ಕೊಟ್ಟಿದ್ದೀರಾ? ಇ ವಿ ಎಂ ವಿಚಾರದಲ್ಲೂ ಕೂಡ ನಿಮಗೆ ಎಲೆಕ್ಷನ್ ಕಮಿಷನ್ ಇಂದ, ಕೋರ್ಟ್ ನಿಂದ ನಿಮಗೆ ಮುಖಭಂಗ ಆಗೋಗಿದೆ. ಈಗ ಹೊಸದಾಗಿ ಮತಗಳ್ಳತನ ಆಗ್ತಾ ಇದೆ, ಮತಗಳ್ಳತನ ಆಗ್ತಾ ಇದೆ ಅಂತ ಹೇಳ್ತಿದ್ರಿ. Rahul Gandhi ಅವರೇ, ಮತಗಳ್ಳತನವನ್ನ ಹೆಸರನ್ನೇ ಫ್ರಾಡ್ ಮಾಡುವಂಥದ್ದು ಯಾರು ಮಾಡಿದ್ರೆ ಅದು ನಿಮ್ಮ ಕುಟುಂಬ ಅಷ್ಟೇನೆ.
ಮತದಾರರ ಪಟ್ಟಿಯಲ್ಲಿ ಹೆಸರು ಡಿಲೀಟ್ ಮಾಡಿದ ಆರೋಪ, ಮತದಾರರ ಪಟ್ಟಿಯಲ್ಲಿ ಯಾವುದೇ ಹೆಸರು ಡಿಲೀಟ್ ಮಾಡಿಲ್ಲ, ಹೆಸರು ಡಿಲೀಟ್ ಮಾಡಿದ್ದಾರೆಂಬ ಸುದ್ದಿ ಸುಳ್ಳು ಅಂತ ಆಯೋಗ ಈಗ ಕಾಂಗ್ರೆಸ್ ಆರೋಪಕ್ಕೆ ಕೇಂದ್ರ ಚುನಾವಣಾ ಆಯೋಗ ಈಗ ಸ್ಪಷ್ಟನೆ ಕೊಟ್ಟಿದೆ. ಈ ವಿಚಾರದಲ್ಲಿ ಸುಮ್ಮನೆ ಜನರಿಗೆ ಗೊಂದಲ ನಿರ್ಮಾಣ ಆಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಬಳಿ ಎಲ್ಲ ರಾಜ್ಯಗಳ ಮತದಾರರ ಪಟ್ಟಿ ಇದೆ. ಮತದಾರರ ಪಟ್ಟಿಯಲ್ಲಿರುವ ಲಿಂಕ್ ಸಮೇತ ದಾಖಲೆ ಬಿಡುಗಡೆ ಈಗಾಗಲೇ ಕೇಂದ್ರ ಚುನಾವಣಾ ಆಯೋಗ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಚುನಾವಣಾ ಆಯೋಗದ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕ Rahul Gandhi ಅವರು ಒಂದು ಕಡೆ ವಾಗ್ದಾಳಿಯನ್ನು ಮಾಡಿದರು. ಅಂದರೆ ಇದು ಬಿ ಜೆ ಪಿಯವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಚುನಾವಣಾ ಆಯೋಗದವರು ನಡ್ಕೊಂಡಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ mahadevapura ಕ್ಷೇತ್ರ, ಅದು ಬೆಂಗಳೂರು ಸೆಂಟ್ರಲ್ ಅಂತ ನಾವೇನು ಕರಿತೀವಲ್ಲ, ಅಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ. ಅಂದರೆ ಒಂದೇ ಮನೆಯಲ್ಲಿ ಎಂಬತ್ತು ಜನ ಮತದಾನ ಪ್ರಕ್ರಿಯೆ ನಡೆದಿದೆ ಅನ್ನುವಂತಹ ಒಂದು ಬಾಂಬನ್ನು ಸಿಡಿಸಿದ್ರು. ಆದರೆ ಅದನ್ನು ಒಂದಿಷ್ಟು ರಿಯಾಲಿಟಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಒಂದೇ ಮನೆಯಲ್ಲಿ ಎಂಬತ್ತು ಜನ ಮತದಾನ ಮಾಡಿಲ್ಲ ಅಂತ ಮನೆ ಮಾಲೀಕರೇ ಒಂದು ಕಡೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಚುನಾವಣಾ ಆಯೋಗದವರು ಕೂಡ ಆಲ್ರೆಡಿ ಈಗ ಇವೆಲ್ಲವೂ ಕೂಡ ಸುಮ್ಮನೆ ಬೋಗಸ್ ಅಂತ ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವ ಆರೋಪ ಪ್ರಕರಣ ಎಸ್ I ಟಿಗೆ ಪೊಲೀಸ್ ಠಾಣಾ ಮಟ್ಟದಲ್ಲಿ ಪವರ್ ನೀಡಿದ ಸರ್ಕಾರ ಸ್ವತಂತ್ರವಾಗಿ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಬಹುದು. ಇನ್ನು ಸ್ವತಂತ್ರ ತನಿಖೆ ನಡೆಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಕೂಡ ಸಲ್ಲಿಸಬಹುದು. ಈಗಾಗಲೇ ಹಲವೆಡೆ ಶೋಧ ಕಾರ್ಯ ನಡೆಸಿರುವ ಎಸ್ಐಟಿ, ಇನ್ನು ಎಸ್ಐಟಿಗೆ ನೇಮಿಸಲಾದಂತಹ ಪೊಲೀಸ್ ನಿರೀಕ್ಷಕರ ದರ್ಜೆ ಅಧಿಕಾರಿಗಳಿಗೆ ಪವರ್ ಸ್ಟೇಷನ್ ಹೌಸ್ ಆಫೀಸರ್ ಅಧಿಕಾರಿಗಳು ಈಗ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಎಸ್ I ಟಿಗೆ ಮತ್ತಷ್ಟು ಬಲ ಈಗ ಸರ್ಕಾರ ನೀಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. Welcome back. ಅಭಿಮಾನಿಗಳ ವಿರೋಧದ ನಡುವೆಯೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವುಗೊಳಿಸಲಾಗಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಹೈಕೋರ್ಟ್ ಸೂಚನೆ ಮೇರೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಸಮಾಧಿಯನ್ನ ರಾತ್ರೋರಾತ್ರಿ ತೆರವುಗೊಳಿಸಲಾಗಿದೆ. ಇದರಿಂದ ಆಘಾತಕ್ಕೆ ಒಳಗಾಗಿರುವ ವಿಷ್ಣು ಅಭಿಮಾನಿಗಳು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಹಾಗೂ ವಾಣಿಜ್ಯ ಮಂಡಳಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನೂರು ಚಲನಚಿತ್ರದಲ್ಲಿ ಅಭಿನಯಿಸಿ ಕನ್ನಡಿಗರ ಮನಗೆದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯನ್ನ ಬೆಂಗಳೂರಿನ ಕೆಂಗೇರಿಯಲ್ಲಿರುವ ಅಭಿಮಾನ್ ಸ್ಟುಡಿಯೋ ಆವರಣದಲ್ಲಿ ನಡೆಸಲಾಗಿತ್ತು. ನಂತರದಲ್ಲಿ ವಿಷ್ಣು ಸಮಾಧಿಯನ್ನ ಸಂರಕ್ಷಿಸಿ ಅದನ್ನು ಸ್ಮಾರಕವಾಗಿ ಘೋಷಿಸಬೇಕೆಂಬ ಹೋರಾಟ ನಡೀತಲೇ ಇತ್ತು. ಆದರೆ ಹೈಕೋರ್ಟ್ ಸೂಚನೆ ಮೇರೆಗೆ ರಾತ್ರೋರಾತ್ರಿ ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ನಿಜಕ್ಕೂ ಒಂದು ಕಡೆ ಸಂಕಟ ಪಡುವಂತಹ ಸುದ್ದಿ. ಯಾಕಂದರೆ ಅಭಿಮಾನ್ ಸ್ಟುಡಿಯೋ ಅಂದರೆ ಕನ್ನಡದ ಖ್ಯಾತ ಹಿರಿಯ ನಟ ದಿವಂಗತ ಬಾಲಣ್ಣ ಅವರ ಒಂದು ಸುಪರ್ದಿಗೆ ಸೇರಿದಂತಹ ಜಾಗ. ಆ ಜಾಗದಲ್ಲಿ ಅವರೇ ಒಪ್ಪಿಗೆಯನ್ನು ಕೊಟ್ಟು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಗೆ ಆ ಜಾಗವನ್ನು ಕೂಡ ಕೊಟ್ಟಿದ್ದರು. ಆದರೆ ಬಹುಶಃ ಬಾಲಣ್ಣ ಈಗ ಇದ್ದಿದ್ರೆ ಈ ರೀತಿಯಾದಂತಹ ಸಮಾಧಿ ತೆರವು ಮಾಡಲಿಕ್ಕೆ ಬಿಡ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ. ಆದರೆ ಅವರ ಕುಟುಂಬಸ್ಥರು, ಅವರ ಮುಂದುವರೆದಂತಹ ಅವರ ಪೀಳಿಗೆಯವರು ಈಗ ಈ ಜಾಗದಲ್ಲಿದ್ದಂಥ ಸಮಾಧಿಯನ್ನು ಹೈಕೋರ್ಟಿಂದ ಆದೇಶವನ್ನು ತಂದು ಈಗ ಸಮಾಧಿಯನ್ನು ನೆಲಸಮ ಮಾಡಿರುವಂಥ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಮತ್ತು ಅದಕ್ಕಿಂತ ಮುಂಚಿತವಾಗಿ ವಿಷ್ಣುವರ್ಧನ್ ಅವರ ಒಂದು ಸಮಾಧಿ ಕಂಠೀರವ ಸ್ಟುಡಿಯೋದಲ್ಲಿ ಆಗಬೇಕು ಅನ್ನುವಂತಹ ಒಂದಿಷ್ಟು ಹೋರಾಟಗಳು ಸಾಕಷ್ಟು ನಡೀತಾ ಇತ್ತು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ, ಅಂಬರೀಷ್ ಇವರು ಎಲ್ಲರ ಒಂದು ಸಮಾಧಿ ಕಂಠೀರವ ಸ್ಟುಡಿಯೋದಲ್ಲಿ ಆಗಿರೋದ್ರಿಂದ ವಿಷ್ಣುವರ್ಧನ್ ಅವರ ಸಮಾಧಿ ಯಾಕಾಗಿಲ್ಲ ಕಂಠೀರವ ಸ್ಟುಡಿಯೋದಲ್ಲಿ? ಈ ಹಿಂದಿನ ಸರ್ಕಾರಕ್ಕೂ ಕೂಡ ಸರ್ಕ ಸಾಕಷ್ಟು ಅಭಿಮಾನಿಗಳು ಆ ಪ್ರಶ್ನೆಯನ್ನು ಮಾಡಿದ್ರು, ಆಗ್ರಹಿಸಿದ್ರು, ಹೋರಾಟ ನಡೀತು. ಆದರೆ ಈಗ ಯಾವುದೂ ಕೂಡ ಫಲಪ್ರದ ಆಗಲಿಲ್ಲ. ಈಗ ಇಲ್ಲಿದ್ದಂಥ ಸಮಾಧಿ ಕೂಡ ಈಗ ತೆರವು ಕಾರ್ಯ ಆಗಿದೆ. ಸೆಪ್ಟೆಂಬರ್ ಎರಡರಿಂದ ಬಿಬಿಎಂಪಿ ಗ್ರೇಟರ್ ಬೆಂಗಳೂರಾಗಿ ಬದಲಾಗಲಿದೆ. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ವ್ಯಾಪ್ತಿಯ ಎಲ್ಲ ಹೊಸ ಟೆಂಡರ್ಗಳಿಗೆ ಸರ್ಕಾರ ಬ್ರೇಕ್ ಹಾಕಿದೆ. ಈ ಕುರಿತು ಮೌಖಿಕ ಆದೇಶ ಹೊರಡಿಸಿದ್ದು, ಸದ್ಯ ಚಾಲ್ತಿಯಲ್ಲಿರುವ ಟೆಂಡರ್ಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದೆ. ಉಳಿದಂತೆ ಬೇರೆ ಟೆಂಡರ್ ಕರೆಯದಿರಲಿಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಅತ್ಯಗತ್ಯ ಗುತ್ತಿಗೆ ಬಿಟ್ಟು ಉಳಿದೆಲ್ಲ ಟೆಂಡರ್ ಬಂದ್ ಮಾಡುವಂತೆ ಆದೇಶಿಸಿದೆ. ಸದ್ಯ ಕ್ರಿಯಾ ಯೋಜನೆ ಸಿದ್ಧಪಡಿಸಿದ್ದಕ್ಕೆ ಐವತ್ತು ಪರ್ಸೆಂಟ್ ಅನುದಾನ ಬಿಡುಗಡೆ ಮಾಡಲಿದ್ದು, ಉಳಿದಂತೆ ಸಂಘ ಸಂಸ್ಥೆಗಳಿಗೆ ಮೆಡಿಕಲ್ ಬಿಲ್ಗಳಿಗೂ ಕೂಡ ಸರ್ಕಾರ ಬ್ರೇಕ್ ಹಾಕಿದೆ.
ಇನ್ನು ಬಿ ಬಿ ಎಂ ಪಿ ಇನ್ನೇನು ಇತಿಹಾಸದ ಪುಟವನ್ನು ಸೇರುತ್ತೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಮಾರ್ಪಡುತ್ತೆ. ಅದ್ರ ಜೊತೆಗೆ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಕಾರ್ಯಗಳು ಇನ್ನು ಮುಂದಿನ ದಿನಗಳಲ್ಲಿ ನಡೀತದೆ. ಅಂದರೆ ಈಗ ಐದು ಮಹಾನಗರ ಪಾಲಿಕೆ ವಾರ್ಡ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ಬೋದು. ಆಯಾ ವಾರ್ಡಿಗೆ ತಕ್ಕ ಹಾಗೆ ಜನಸಂಖ್ಯೆಯೂ ಕೂಡ ಈಗ ನಿಗದಿ ಆಗ್ತಾ ಹೋಗ್ತದೆ. ಅದಾದಮೇಲೆ ಒಂದಿಷ್ಟು ಬದಲಾವಣೆಗಳನ್ನು ಕೂಡ ಈಗ ಬೆಂಗಳೂರಿನ ನಿವಾಸಿಗಳು ಜೊತೆಗೆ ಬೆಂಗಳೂರಿನ ವಲಸಿಗರು ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈಗ ಗ್ರೇಟರ್ ಬೆಂಗಳೂರಾಗಿ ಪರಿವರ್ತನೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಟೆಂಡರನ್ನು ಕರೀಲಿಕ್ಕೆ ಸರ್ಕಾರ ಈಗ ಸದ್ಯಕ್ಕೆ ಹಿಂದೇಟನ್ನು ಹಾಕ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಸದ್ಯ ಚಾಲ್ತಿಯಲ್ಲಿ ಏನೇನು ಟೆಂಡರ್ಗಳಿದೆಯಲ್ಲ ಅದು ಮಾತ್ರ ಈಗ ಚಾಲ್ತಿಯಲ್ಲಿ ಇರ್ತವೆ. ಆ ಕಾ ಆ ಕಾಮಗಾರಿ ಮಾತ್ರ ಈಗ ನಡೀತದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಬಂದಾಗ ಸಹಜವಾಗಿ ಈಗೇನು ಒಂದು ಮಹಾನಗರ ಪಾಲಿಕೆ ಇದೆ, ಈಗ ಐದು ಮಹಾನಗರ ಪಾಲಿಕೆ, ವಾರ್ಡ್ಗಳು ಇನ್ನೂರ ಇಪ್ಪತ್ತೈದು ಇದ್ದಾವೆ, ವಾರ್ಡ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಈ ಅಧಿಕಾರಿಗಳು, ಸಿಬ್ಬಂದಿಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಪಾರ್ಕಿಂಗ್ ವಿಚಾರಕ್ಕೆ ನಡೆದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಬಾಲಿವುಡ್ ನಟಿ ಹುಮಾ ಖುರೇಶಿ ಅವರ ಸೋದರ ಸಂಬಂಧಿಯನ್ನು ದುಷ್ಕರ್ಮಿಗಳು ಕೊಲೆ ಮಾಡಿರುವ ಘಟನೆ ದೆಹಲಿಯ ನಿಜಾಮುದ್ದೀನ್ ಪ್ರದೇಶದಲ್ಲಿ ನಡೆದಿದೆ. ಆಸಿಫ್ ಖುರೇಶಿ ಕೊಲೆಯಾದ ವ್ಯಕ್ತಿ. ಹತ್ತೊಂಬತ್ತು ವರ್ಷದ ಉಜ್ವಲ್ ಮತ್ತು ಹದಿನೆಂಟು ವರ್ಷದ ಗೌತಮ್ ಕೊಲೆಗೈದಿರುವಂತಹ ಆರೋಪಿಗಳು. ರಾತ್ರಿ ಆಸಿಫ್ ಖುರೇಶಿ ಮನೆಯ ಮುಂದೆ ಇಬ್ಬರು ಯುವಕರು ತಮ್ಮ ಸ್ಕೂಟರ್ ನಿಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಆಸಿಫ್ ಖುರೇಶಿ ಮನೆಯ ಮುಖ್ಯ ದ್ವಾರದಿಂದ ದೂರ ನಿಲ್ಲಿಸುವಂತೆ ಹೇಳಿದಾಗ ಮಾತಿನ ಚಕಮಕಿ ನಡೆದಿದೆ. ಆ ಸಂದರ್ಭದಲ್ಲಿ ಇಬ್ಬರು ಯುವಕರು ಆಸಿಫ್ ಖುರೇಶಿ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಾಪಸ್ ಹೋಗುವಂತೆ ಬೆದರಿಕೆ ಹಾಕಿದ್ರು. ಬಳಿಕ ಇಬ್ಬರು ಸೇರಿ ಆಸಿಫ್ ಖುರೇಶಿಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ರು. ಇನ್ನು ಈ ಪ್ರಕರಣದ ಸಂಬಂಧ ಇಬ್ಬರು ಆರೋಪಿಗಳನ್ನು ಪೊಲೀಸ್ನವರು ಬಂಧಿಸಿದ್ದಾರೆ. ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸುವ ಮೂಲಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶಾಕ್ ನೀಡಿದರು. ಈ ಕುರಿತು ಪ್ರತಿಕ್ರಿಯಿಸಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಸುಂಕದ ಕುರಿತು ಯಾವುದೇ ಕಾರಣಕ್ಕೂ ಭಾರತದೊಂದಿಗೆ ಮಾತುಕತೆ ನಡೆಸಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತದೊಂದಿಗೆ ಯಾವುದೇ ವ್ಯಾಪಾರ ಚರ್ಚೆ ಕೂಡ ನಡೆಯದು ಅಂತ ತಿಳಿಸಿದರು. ಮೊದಲಿಗೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿದ್ದ ಟ್ರಂಪ್ ನಂತರ ಮತ್ತೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿ ಶಾಕ್ ಕೊಟ್ಟಿದ್ರು. ಅಮೆರಿಕ ನಡೆಯ ಬಗ್ಗೆ ಪ್ರಧಾನಿ ಮೋದಿ ಪ್ರತಿಕ್ರಿಯಿಸಿದ್ದು, ವ್ಯಾಪಾರ ಅಥವಾ ಆರ್ಥಿಕ ಒತ್ತಡಕ್ಕೆ ಭಾರತ ತಲೆಬಾಗಲ್ಲ ಅಂತ ಖಡಕ್ ಸಂದೇಶ ರವಾನಿಸಿದರು.
Does Putin have to meet with Zelensky in order and before you and Putin have to meet? Or are you hope,
No, no.
So you're willing to, that's actually important because the president, President Putin said this morning he was pretty dismissive of this idea of meeting with President
are you hoping for
Who was?
Zelensky. President Putin was.
I don't know. I didn't hear him.
So for you to meet with him, he doesn't have to agree to meet with Zelensky. Is that what you're saying?
No, he doesn't. No, no.
So when do you think that meeting will happen?
They would like to meet with me, and I'll do whatever I can to stop the killing.
you have to meet with, does Putin have to meet?
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.